ರಾಜಕೀಯ.
ಅಪ್ಪ ಅಣ್ಣ ದಯವಿಟ್ಟು ಬೇಡ, ಇನ್ನೇನಾದ್ರೂ ಮಾತಾಡೋಣ. ಈ ರಾಜಕೀಯ ದೊಂಬರಾಟಗಳು ಖಂಡಿತ ಬೇಡ. ಡೊಂಕು ಬಾಲದ ನಾಯಕರೇ, ನೀವೇನು ಊಟವ ಮಾಡಿದ್ದೀರಿ ಕೇಳಿದ್ದೀವಿ.
ವೇದಗಳು ಯಾವ ಸ್ಥಿತಿಗೆ ಹೇಳುತ್ತೆ ಆ ದಿಕ್ಕಿನ ಕಡೆಗೆ ನಾವು ಹೋದರೆ ಹೇಗೆ ನಮಗೆ ಶಾಸಕಾಂಗ ಇರ್ಬೋದು, ರಾಜ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಅಥವಾ ಒಟ್ಟಾರೆ ಒಂದು ಸಮಾಜ ಅಥವಾ ರಾಷ್ಟ್ರ ಹೇಗೆ ಸುಭಿಕ್ಷವಾಗಿ ಶಾಂತಿ ಸಮಾಧಾನದಿಂದ ಇರಬಹುದು ಅನ್ನೋದಕ್ಕೆ ಅನೇಕ ಮಾರ್ಗದರ್ಶನ ವೇದಗಳು ನಮಗೆ ಕೊಟ್ಟಿದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಪದವನ್ನು ಬಳಸ್ತಾರೆ, ಅದು ಹಿಂದಾಗಲೇ ವಿಮರ್ಶೆ ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ರಾಷ್ಟ್ರದಾಹ ಅಂತ. ಅಂದರೆ ಯಾರು ಈ ಮತವನ್ನು ಚಲಾಯಿಸಿ ಪ್ರಜಾಪ್ರತಿನಿಧಿಗಳನ್ನು ಆರಿಸ್ತಾರೆ ಅವರಿಗೆ ರಾಷ್ಟ್ರದಾಹ ಅಂತ, ಅಂದರೆ ರಾಷ್ಟ್ರವನ್ನು ಕೊಡುವವರು ನೀವು ಅಂತ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಅಣ್ಣನ ಮುಖೇನ ಇವತ್ತು ಯಾವ ವಿಷಯದ ಮೇಲೆ hosabelaku ಕಾದಿದೆ ನೋಡೋಣ. ಏನ್ ವಿಷಯ?
ರಾಜಕೀಯ.
ಅಪ್ಪ ಅಣ್ಣ ದಯವಿಟ್ಟು ಬೇಡ, ಇನ್ನೇನಾದ್ರೂ ಮಾತಾಡೋಣ. ಈ ರಾಜಕೀಯ ದೊಂಬರಾಟಗಳು ಖಂಡಿತ ಬೇಡ. ಡೊಂಕು ಬಾಲದ ನಾಯಕರೇ, ನೀವೇನು ಊಟವ ಮಾಡಿದ್ದೀರಿ ಕೇಳಿದ್ದೀವಿ. ಇನ್ನೊಂದೇನೋ ಮಾತು ಹೇಳ್ತಾರಲ್ಲ, politics is the last resort of a, ಗೊತ್ತಿದೆ, ನಾ ಹೇಳೋ ಅವಶ್ಯಕತೆ ಇಲ್ಲ.
ಹ್ಮ್
ಇವತ್ತು ಏನೇನು ದೊಂಬರಾಟ ಆಗ್ತಾ ಇದೆ, ಯಾವ ಮಟ್ಟಕ್ಕೆ ನಾವು ಹೋಗಿದ್ದೀವಿ ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ಆ ವಿಷಯ ಬೇಡ, ಬೇರೆ ಏನಾದರೂ ಮಾತಾಡೋಣ.
ನೋಡಮ್ಮ, ಈ ವಿಷಯ ಮಾತಾಡಕ್ಕೆ ಹೊರಟಿರೋದು ಇವತ್ತು ಏನು ನಡೀತಾ ಇದೆ ಅದರ ಬಗ್ಗೆ ಅಲ್ಲ, ಆದರೆ ಅದು ಯಾವ ರೀತಿ ನಡೀಬೇಕು ಅನ್ನೋದನ್ನ ವೇದಗಳು ಹೇಳಿದೆ, ಆ ವಿಚಾರ ಮಾತಾಡಕ್ಕೆ ಹೊರಟಿರೋದು.
ಹಾ, ಮತ್ತೆ ಹಾ ಹಾ
ಅಂದರೆ ಇವತ್ತು ಯಾವ ಸ್ಥಿತಿಯನ್ನು ನಾವು ತಲುಪಿದ್ದೇವೆ, ಅದರಿಂದ ವೇದಗಳು ಯಾವ ಸ್ಥಿತಿಗೆ ಹೇಳುತ್ತೆ ಆ ದಿಕ್ಕಿನ ಕಡೆಗೆ ನಾವು ಹೋದರೆ ಹೇಗೆ ನಮಗೆ ಶಾಸಕಾಂಗ ಇರ್ಬೋದು, ರಾಜ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಅಥವಾ ಒಟ್ಟಾರೆ ಒಂದು ಸಮಾಜ ಅಥವಾ ರಾಷ್ಟ್ರ ಹೇಗೆ ಸುಭಿಕ್ಷವಾಗಿ ಶಾಂತಿ ಸಮಾಧಾನದಿಂದ ಇರಬಹುದು ಅನ್ನೋದಕ್ಕೆ ಅನೇಕ ಮಾರ್ಗದರ್ಶನ ವೇದಗಳು ನಮಗೆ ಕೊಟ್ಟಿದೆ.
ತಲುಪಿದೆ. ಹಾ,
ಯಾವ ವಿಷಯವನ್ನೂ ಬಿಟ್ಟಿಲ್ಲ, ರಾಜಕೀಯದ ಬಗ್ಗೆನೂ ಮಾತಾಡಿದೆ. ಹಾಗೆ ಆ ಮಾಹಿತಿನ ಕೊಡಕ್ಕೆ ಹೊರಟಿರೋದೇ ಹೊರತು ದೊಂಬರಾಟದ ರಾಜಕೀಯ ವಿಚಾರ ಮಾತಾಡಕ್ಕೆ ಹೊರಟಿಲ್ಲ. ಏನು ಭಯ ಪಡಬೇಡ.
ಹಾಗಿದ್ರೆ ಖಂಡಿತ ಕೇಳೋಣ. ಕಾರಣ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ, ಇದರಿಂದ ನಾವು ಪಾರಾಗೋ ಬಗೆನೇ ಇಲ್ವಾ ಅಂತ ಒಂದು ದೊಡ್ಡ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ.
ಈ ವೇದಗಳು ನಮಗೆ ಹೇಳ್ತಕ್ಕಂಥ ಯಾವ ರಾಜಕೀಯ ವ್ಯವಸ್ಥೆ ಇದೆ ಅಥವಾ ಶಾಸನ ವ್ಯವಸ್ಥೆ ಇದೆ, ಅದು ಪ್ರಜಾಪ್ರಭುತ್ವಕ್ಕೆ ತುಂಬ ಹತ್ತಿರ ಬರುತ್ತೆ, ಅಥವಾ ಪ್ರಜಾಪ್ರಭುತ್ವವೇ ಅಂತ ಹೇಳೋದು ತಪ್ಪಿಲ್ಲ.
ಹ್ಮ್ ಹ್ಮ್ ಅಲ್ಲಿಗೆ ಈಗೇನೋ ಡೆಮಾಕ್ರಸಿ ಅಂದ್ರೆ ನಾವೇನೋ ಅಬ್ರಹಾಂ ಲಿಂಕನ್ ಆ ಥರದ್ದೇನೋ ಒಂದು ಯೋಚನೆ ಮಾಡ್ತೀವಲ್ಲ, ಮೂಲ ಎಲ್ಲೋ ನಮ್ಮಲ್ಲೇ ಇದೆ
ಇರೋದೇ ಪ್ರಜಾಪ್ರಭುತ್ವ.
ಹಾ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತ್ರ ಸಮಾಜ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಹೊರತು ಬೇರೆ ಇನ್ನು ಯಾವ್ಯಾವುದೋ ತರಹದ ಆಡಳಿತ ವ್ಯವಸ್ಥೆಗಳಿದೆಯಲ್ಲ, ಶಾಸಕಾಂಗ ವ್ಯವಸ್ಥೆಗಳು, ಅದು ಯಾವುದೂ ಕೂಡ ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟ ನಿಲುವು ವೇದಗಳಿದೆ. ಆದರೆ ಪ್ರಜಾಪ್ರಭುತ್ವದ ಹತ್ರ ಅಂತ ಯಾಕೆ ಹೇಳಿದ್ರೆ, ಇವತ್ತಿನ ಪ್ರಜಾಪ್ರಭುತ್ವ ತಲೆಯಲ್ಲಿ ಇಟ್ಕೊಂಡು ಹೇಳಿದ್ದು. ಇವತ್ತಿನ ಪ್ರಜಾಪ್ರಭುತ್ವ ಇದೆ, ಇದು ವೇದಗಳು ಹೇಳೋ ಪ್ರಜಾಪ್ರಭುತ್ವಕ್ಕೆ ಹತ್ರ ಕೂಡ ಬರೋದಿಲ್ಲ, ಹೆಸರು ಮಾತ್ರ ಅದೇ ಇದೆ, ಕೆಲವು ಭಾಗಗಳು ಸಾಮ್ಯತೆ ಇದೆ ಅಂತ ಇಟ್ಟು.
ಬರೋಲ್ಲ ಅಷ್ಟೇ.
ಇದರಲ್ಲಿ ಹೇಗೆ ಹೇಳ್ತಾರೆ ಅಂತಾರೆ, ಒಂದು ಅಥರ್ವದ ಮಂತ್ರದ ಭಾಗ ಇದು, ತ್ವಾಂ ವಿಶೋ ವೃಣುತಾಂ ರಾಜ್ಯಾಯ ಅಂತ.
ಹ್ಮ್ ಹ್ಮ್
ಅಂದರೆ ಈ ಪ್ರಜಾಪ್ರತಿನಿಧಿಗಳು ಅಂತ ಹೇಳಿ ಯಾರು ಹೋಗ್ತಾರೆ ಸಭೆಗೆ, ಅವರನ್ನ ವಿಷಹ ಅಂತಂದರೆ ಪ್ರಜೆಗಳು ವೃಣುತಾಂ ರಾಜ್ಯಾಯ, ರಾಜ್ಯಕ್ಕೋಸ್ಕರವಾಗಿ, ರಾಜ್ಯದ ಆಡಳಿತಕ್ಕೋಸ್ಕರವಾಗಿ, ಶಾಸನಕ್ಕೋಸ್ಕರವಾಗಿ ಪ್ರಜೆಗಳು ಈತನನ್ನು ವೃಣುತಾಂ ಅಂತಂದರೆ ವೃಂಗ್ ವರಣೆ ಅಂತ, ಅಂದರೆ ಆರಿಸುವುದು ಅಂತ, ಆರಿಸಿ ಕಳಿಸ್ತಾರೆ ಅಂತ. ಅವರನ್ನು ಆರಿಸುವುದು ಅಂದರೆ ಚುನಾವಣೆ.
ಚುನಾವಣೆ. ಹಾ,
ಇಲ್ಲಿ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಪದವನ್ನು ಬಳಸ್ತಾರೆ, ಅದು ಹಿಂದಾಗಲೇ ವಿಮರ್ಶೆ ಮಾಡ್ಕೊಂಡಿದ್ದೀವಿ, ಮತ್ತೊಮ್ಮೆ ರಾಷ್ಟ್ರದಾಹ ಅಂತ. ಅಂದರೆ ಯಾರು ಈ ಮತವನ್ನು ಚಲಾಯಿಸಿ ಪ್ರಜಾಪ್ರತಿನಿಧಿಗಳನ್ನು ಆರಿಸ್ತಾರೆ ಅವರಿಗೆ ರಾಷ್ಟ್ರದಾಹ ಅಂತ, ಅಂದರೆ ರಾಷ್ಟ್ರವನ್ನು ಕೊಡುವವರು ನೀವು ಅಂತ. ಏನೋ ಹೇಗೋ ನಂದು ಒಂದು ಓಟ್ ಹಾಕ್ಬಿಟ್ರೆ ಆಯಿತು ಅನ್ನೋ ತರಹ ಅಲ್ಲ.
ಹಾ,
ಮತ್ತು ಬಹಳ ಜನ ಯಾ ಯಾರು ಹಾಕೋರು ಅಂತ ಮನೇಲೆ ಮಲ್ಕೊಂಡ್ಬಿಡ್ತಾರೆ. ಎರಡೂ ಅಲ್ಲ, ನಮ್ಮ ಪ್ರತಿಯೊಂದು ಮತವೂ ಕೂಡ ರಾಷ್ಟ್ರದ ನಿರ್ಮಾಣಕ್ಕೋಸ್ಕರವಾಗಿ, ರಾಷ್ಟ್ರವನ್ನು ನಮಗೆ ನಾವೇ ಕೊಟ್ಕೊಳ್ಳೋದಕ್ಕೋಸ್ಕರವಾಗಿ ಇರ್ತಕ್ಕಂಥ ಒಂದು ಅವಕಾಶ ಅನ್ನೋ ರೀತಿಯಲ್ಲಿ ಭಾವನೆ ಮಾಡಿದಾಗ ಆ ಒಂದೊಂದು ಮತದ ತೂಕ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ಇದು ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದನೇ ರಾಷ್ಟ್ರದಾಹ ಅಂತ ಹೇಳಿ ಈ ಪ್ರಜೆಗಳ ಒಂದೊಂದು ಮತವು ರಾಷ್ಟ್ರವನ್ನು ನಿರ್ಮಾಣ ಮಾಡತಕ್ಕಂಥದ್ದೇ, ರಾಷ್ಟ್ರವನ್ನು ಕೊಡ್ತಕ್ಕಂಥದ್ದಿದೆ ಅನ್ನೋ ಮಾತು ಹೇಳುತ್ತೆ ಅಲ್ಲಿ.
ಎಷ್ಟು ಚೆನ್ನಾಗಿದೆ ಅಣ್ಣ ಇದು.
ಹ್ಮ್
ನಿಮಗೆ ನಾವು ಕೊಡ್ತಾ ಇದ್ದೀವಿ ಅನ್ನೋ ಕಲ್ಪನೆಯಲ್ಲೂ ಇರಬಹುದಲ್ವಾ, ಕೊಡ್ತಿದ್ದೀವಿ ರಾಷ್ಟ್ರವನ್ನು ಉದ್ಧಾರ ಮಾಡ್ಲಿಕ್ಕೆ
ಹ್ಮ್ ಹೌದೌದು, ನಮ್ಮ ಪಾತ್ರ ಇದೆ, ನಮ್ಮ ಮತದ ಪಾತ್ರ ಇದೆ ಅಂತ.
ಪಾತ್ರ ಇದೆ. ಹಾ,
ಹೀಗೆ ನಾವು ಆ ಪ್ರಜಾಪ್ರತಿನಿಧಿಗಳನ್ನು ಆರಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಜಾಪ್ರತಿನಿಧಿಗಳು ಯಾರು ಆರಿಸಲ್ಪಡ್ತಾರೆ ಅವರನ್ನೆಲ್ಲ ನಾನು ಸಭೆ ಅಂತ ಹೇಳಿ ನಾವು ಗುರುತಿಸ್ತೇವೆ. ಆಮೇಲೆ ಈ ಸಭೆಯಲ್ಲಿ ಯಾರ್ಯಾವ ಇದ್ದಾರೆ ಸಭಾಸದರು, ಅವರೆಲ್ಲರೂ ಸೇರಿದ್ದೇನೆ ಪ್ರಧಾನ ಶಾಸಕರನ್ನು ಆಯ್ಕೆ ಮಾಡ್ತಾರೆ.
ಇವತ್ತಿರೋ ವ್ಯವಸ್ಥೆನೆ ಹೆಚ್ಚು ಕಡಿಮೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆ ಪ್ರಜಾ ನಾಯಕ ಯಾರನ್ನು ಆರಿಸ್ತಾರೆ ಅವರು, ಆತನು ಇದೇ ಸಭಾಸದರಲ್ಲಿ ಯಾರ್ಯಾರು ಸಮರ್ಥರಿದ್ದಾರೆ ಅವರನ್ನು ಸೇರಿಸ್ಕೊಂಡಿದೆ ಒಂದು ಮಂಡಳಿಯನ್ನು ಮಾಡ್ತಾನೆ, ಮಂತ್ರಿಮಂಡಲ.
ಹಾ, ಹ್ಮ್ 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 ಮಂತ್ರಿ ಮಂಡಲ, ಸರಿ. ಹಾ,
ಆ ಮಂತ್ರಿಮಂಡಲಕ್ಕೆ ವೇದದ ಹೆಸರು ಸಮಿತಿ ಅಂತ.
ಓಹೋ, ಹಾ,
ಈ ಸಮಿತಿಯು ಮುಂದಿನ ಕಾರ್ಯಗಳನ್ನೆಲ್ಲ ನೋಡ್ಕೊಳ್ತಕ್ಕಂಥದ್ದಿದೆ.
ಹ್ಮ್
ಇಲ್ಲಿ ಒಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು ಏನು ಅಂತಂದರೆ, ಪ್ರಜಾನಾಯಕ ಯಾರಿದ್ದಾನೆ ಆತನು ತನ್ನ ಮಂತ್ರಿಮಂಡಲ ರಚಿಸುವಾಗ ಯಾರ್ಯಾರು ಸಮರ್ಥಶಾಲಿಗಳಿದ್ದಾರೆ ಅವರನ್ನು ಆರಿಸ್ತಾನೆ.
ಹ್ಮ್ ಹ್ಮ್
ಇವತ್ತೇನಾಗಿದೆ ಅಂತಂದರೆ ಪಾರ್ಟಿ ಪಾಲಿಟಿಕ್ಸ್ ಆಗಿದೆ, ಅಂದರೆ ಪಕ್ಷ ರಾಜಕೀಯ.
ಪಾರ್ಟಿ ಪಾಲಿಟಿಕ್ಸ್ ಹಾಂ
ಹಾಗಾಗಿ ಹೇಗಿರುತ್ತೆ, ಈ ಒಂದು ಸ್ಥಾನಕ್ಕೆ ಅರ್ಹರು ನಮ್ಮ ಪಕ್ಷದಲ್ಲಿ ಇದಾರೆಯೋ ಇಲ್ವೋ ಇರೋರಲ್ಲೇ ಯಾರನ್ನೋ ಆರಿಸುವಂಥದ್ದಿದೆ.
ಆರಿಸ್ಬೇಕು. ಹಾಂ ಹಾಂ
ಅಥವಾ ನಮ್ಮ ಪಕ್ಷ ಅಲ್ಲದೆ ಬೇರೆ ಕಡೆ ಸಮರ್ಥರಿದ್ದರೆ ಅವರು ನಾವು ಮಂತ್ರಿಮಂಡಲಿಗೆ ತಗೊಳ್ಳೋದಕ್ಕೆ ಇವತ್ತಿನ ದಿವಸದಲ್ಲಿ ನಮಗೆ ಅವಕಾಶ ಇಲ್ಲ.
ಹೌದು.
ಆದರೆ ಇದು ಹೇಳುತ್ತೆ, ನಮಗೆ ಮುಖ್ಯ ಬಂದಿದ್ದೇನೆ ಪಕ್ಷ ಅಲ್ಲ, ಇಲ್ಲಿ ಪಕ್ಷ ರಾಜಕೀಯ ಹೇಳ್ತಾ ಇಲ್ಲ.
ಅಂದರೆ ಈಗ ಯಾರನ್ನ ಆರಿಸಿ ಕಳಿಸಿರುವ ಪ್ರಜಾ ಸದಸ್ಯರಿದ್ದಾರೋ ಅವರಲ್ಲೇ ಮಂತ್ರಿಗೆ ಮಂತ್ರಿ ಮಂಡಳ,
ಮಂತ್ರಿಮಂಡಲ ರಚನೆ ಮಾಡುವಾಗ ಯೋಗ್ಯರನ್ನು ತಗೊಳ್ತಕ್ಕಂಥದ್ದು, ಸಮರ್ಥರನ್ನು ತಗೊಳ್ತಕ್ಕಂಥದ್ದು ಅಷ್ಟೇನೇನೆ.
ಆದರೆ ಅವರಲ್ಲೇ
ಅವರಲ್ಲೇ ಆ ಸಭಾಸದರಲ್ಲಿ ಯಾರು ಸಮರ್ಥರಿದ್ದಾರೆ ಅವರನ್ನು ತಗೊಳ್ಳೋದೇ ಹೊರತು ಇಲ್ಲಿ ಬೇರೆ ಇನ್ಯಾವ ಇವತ್ತಿನ ತರಹದ ಈ ಪಕ್ಷ ಇತ್ಯಾದಿಗಳ ಯಾವುದೇ ಲೆಕ್ಕಾಚಾರ ಅಲ್ಲಿಲ್ಲ.
ಸರಿ ಸಾಮರ್ಥ್ಯ.
ಸಾಮರ್ಥ್ಯ ಅನ್ನೋದು ಮುಖ್ಯ. ಇದು ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದಂಥ ಅಂಶ ಇದೆ. ಆಮೇಲೆ ಈ ರೀತಿಯಾದಂಥ ಯಾವ ಒಂದು ಮಂಡಳಿ ಇದೆ ಅಥವಾ ಯಾವ ಒಂದು ಸಮಿತಿ ಇದೆ, ಆ ಸಮಿತಿಯಲ್ಲಿ ಸಮರ್ಥರು ಅಂತ ಏನೋ ನಾನು ಹೇಳಿಬಿಟ್ಟೇನೆ, ಯಾವ ರೀತಿಯ ಸಮರ್ಥರು, ಆ ಸಾಮರ್ಥ್ಯ ಅನ್ನೋದು ಯಾವ ಯಾವ ಕ್ಷೇತ್ರಗಳಲ್ಲಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ.
ಹ್ಮ್
ಅದರ ಮೊದಲನೇದು, ಏ ದೇವ ಅಗ್ನಿನೇತ್ರಾಹ ಪುರಃ ಸದಸ್ಥೇಭ್ಯ ಸ್ವಾಹ. ಸ್ವಾಹ ಅಂತಂದರೆ ಗೌರವವು ಸಲ್ಲಲಿ ಅಂತೇಳಿ, ಅವರಿಗೆ ಗೌರವವು ಕೊಡಲ್ಪಡಲಿ ಅಂತ, ಅವರು ಮುಂದೆ ಇರಲಿ. ಯಾರವರು? ಅಗ್ನಿನೇತ್ರಾಹ ಅಂತ.
ಏನು ಹಂಗಂದ್ರೆ?
ಹಾಂ, ಅಗ್ನಿ ಅಂತಂದರೆ ರೂಢಿಯಲ್ಲಿ ಬೆಂಕಿ ಅನ್ನೋದು ಅಷ್ಟು ಮಾತ್ರ ನಮ್ಗೆ ಗೊತ್ತಿದೆ.
ಹೌದು.
ಆದರೆ ಯಾವ್ಯಾವುದು ನಮ್ಮನ್ನು ಮುಂದೆ ನಡೆಸುತ್ತದೆಯೋ ಅವೆಲ್ಲವೂ ಕೂಡ ಅಗ್ನಿ ಅಂತ ಹೇಳಿ ವಿಶಾಲವಾದಂಥ ಅರ್ಥ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇಡೀ ಸಮಾಜವನ್ನು, ರಾಷ್ಟ್ರವನ್ನು, ಜನಸಮುದಾಯವನ್ನು ಯಾರು ಮುಂದಕ್ಕೆ ನಡೆಸುವ ಸಾಮರ್ಥ್ಯವನ್ನು ಪಡೆದಿದ್ದಾರೆಯೋ, ಅಂದರೆ ಯೋಜನೆಗಳು, ಅಂದರೆ ಮುಂದೆ ಈ ಸಮಾಜದ ಏಳಿಗೆಗೋಸ್ಕರವಾಗಿ ಯಾವ ಥರದ ಯೋಜನೆಗಳು ಇರಬೇಕು, ಈ ಪ್ಲಾನಿಂಗ್ ಕಮಿಷನ್ ಅಂತ ನಾವು ಇವತ್ತು ಕರಿತೀವಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆ ಅರ್ಥ ಬರುತ್ತೆ ನಮಗೆ.
ಹಾಂ ಅಯ್ಯೋ ಹಾಂ ದೂರದರ್ಶಿತ್ವ ಅಂತ ಏನ್ ಕರೆ,
ದೂರದರ್ಶಿತ್ವ ಯಾರಿದೆ ಅಂಥವರು ನಮಗೆ ಮುಂದೆ ನಿಂತಿರಬೇಕು. ಇವರು ಆ ಮಂತ್ರಿಮಂಡಲದ ಒಂದು ಭಾಗವಾಗಿ ಕೆಲಸ ಮಾಡಬೇಕು, ಅಂದರೆ ಯೋಜನೆಗಳನ್ನು ಸಿದ್ಧಪಡಿಸ್ತಕ್ಕಂಥದ್ದು.
ವಿಷನರೀಸ್.
ಎಸ್. ಆಮೇಲೆ ಎರಡನೇದೇನಂತಂದರೆ ಯಮನೇತ್ರಾಹ ಅಂತ ಇನ್ನೊಂದು ಬರುತ್ತೆ. ಅವರಿಗೂ ನಮ್ಮ ಗೌರವಿಸಲಿ, ಅವರೂ ಕೂಡ ಮಂತ್ರಿಮಂಡಲದ ಒಂದು ಭಾಗವಾಗಿರಬೇಕು ಅಂತ. ಯಮ ಅಂತಂದರೆ ಯಾರೂ ಮೀರಲಾಗದಂತಹ ನಿಯಮಗಳನ್ನು ವ್ಯವಸ್ಥೆ ಪಡಿಸ್ತಕ್ಕಂಥದ್ದು ಅಂತ.
ಓಹೋ,
ಅಂದರೆ ಈ ಯೋಜನೆ ಏನಿದೆ ಅದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಸ್ಪಷ್ಟವಾದಂತಹ ರೂಪರೇಷೆಗಳಿರಬೇಕು, ನಿಯಮಾವಳಿಗಳಿರಬೇಕು.
ಬೇಕು. ಹೌದು,
ಆ ಸ್ಪಷ್ಟ ರೂಪರೇಷೆ ನಿಯಮಾವಳಿ ಇಲ್ಲ ಅಂತಂದರೆ ಯೋಜನೆ ಎಷ್ಟೇ ಚೆನ್ನಾಗಿದ್ರು ಕಾರ್ಯರೂಪಕ್ಕೆ ಬರೋ ಹೊತ್ತಿಗೆ ಎಲ್ಲ ಯದ್ವಾತದ್ವಾ ಆಗ್ಬಿಡುತ್ತೆ. ಆ ರೀತಿ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ನಿಯಮಾವಳಿಗಳನ್ನು ವ್ಯವಸ್ಥೆ ಮಾಡಿ ನೋಡ್ಕೊಳ್ತಕ್ಕಂಥವ್ರು ಯಾರಿದ್ದಾರೆ ಅವರಿಗೆ ಯಮನೇತ್ರಾಹ ಅಂತ ಹೆಸರು. ಇಂಥವರು ಕೂಡ ನಮ್ಮ ಮಂತ್ರಿಮಂಡಲದಲ್ಲಿ ಇರಬೇಕು.
ಇರಬೇಕು,
ಅಂದರೆ ಯೋಜನೆಯೂ ಇರಬೇಕು, ಕಾರ್ಯರೂಪಕ್ಕೆ ತರತಕ್ಕಂತಹ ಯೋಗ್ಯತೆ ಇರತಕ್ಕಂತಹವರು ಕೂಡ ನಮಗೆ ಬೇಕು.
ಕಾರ್ಯರೂಪಕ್ಕೆ ಇರಬೇಕು. ಹಾಂ,
ಆಮೇಲೆ ವಿಶ್ವದೇವನೇತ್ರಾಹ ಅಂತ ಇನ್ನೊಂದು ಗುಂಪನ್ನು ಹೇಳ್ತಾರೆ.
ದೇವ ಅಂತಂದರೆ ಸಾಮಾನ್ಯವಾಗಿ ಕೊಡುವ ಸಾಮರ್ಥ್ಯ ಇರೋದು ಅಂತ ನಮಗೆ ಗೊತ್ತಿದೆ. ನಮಗೆ ವಿಶ್ವದೇವಾಹ ಅಂತಂದರೆ ಅನೇಕ ವಿಚಾರಗಳನ್ನು ಬಹುಮಟ್ಟಿಗೆ ಸಮಾಜಕ್ಕೆ, ರಾಷ್ಟ್ರಕ್ಕೆ ಬೇಕಾದ ಎಲ್ಲವನ್ನು ಕೊಡುವಂತಹ ಯಾವ್ಯಾವುದಿದೆ ಅವುಗಳನ್ನು ಕಾಣಬಲ್ಲಂತಹ, ಅವುಗಳನ್ನು ಅರ್ಥ ಮಾಡಿಕೊಂಡು ಅದರ ಲಾಭವನ್ನು ಪಡೀತಕ್ಕಂಥ ಯಾವ ಸಾಮರ್ಥ್ಯ ಇದೆ ಅವರು ವಿಶ್ವದೇವ ನೇತ್ರಾಹ ಅಂತ. ಅಂದರೆ ಈ ಭೌತಿಕವಾಗಿರ್ತಕ್ಕಂಥ ಯಾವ ಒಂದು ಸಂಪತ್ತಿದೆ, ನ್ಯಾಚುರಲ್ ರಿಸೋರ್ಸಸ್ ಅಂತ ಏನು ಕರಿತೇವೆ, ಅದರ ಮ್ಯಾನೇಜ್ಮೆಂಟ್ ಯಾರಿಗೆ ಗೊತ್ತಿದೆ ಅವರು ಈ ಚೌಕಟ್ಟಿನಲ್ಲಿ ಬರ್ತಾರೆ.
ರಿಸೋರ್ಸಸ್.
ಅಂದರೆ ಅದು ಜಲ ಇರಬಹುದು, ಅಥವಾ ಭೂಮಿ ಇರಬಹುದು, ಅಥವಾ ವನ್ಯ ಸಂಪತ್ತಿರಬಹುದು, ಖನಿಜ ಸಂಪತ್ತಿರಬಹುದು. ಈ ಎಲ್ಲ ಸಂಪನ್ಮೂಲಗಳು ಏನಿದೆ ಈ ವಿಶ್ವದೇವ ನೇತ್ರಾಹ ಅಂತ.
ಹ್ಮ್ ಹ್ಮ್
ಅಂದರೆ ಯಾವ್ಯಾವುದು ನಮಗೆ ಕೊಡಬಲ್ಲದೋ ಅಂಥ ಎಲ್ಲವುಗಳನ್ನು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಕ್ಕಂಥ, ಅಂದರೆ ಈ ನ್ಯಾಚುರಲ್ ರಿಸೋರ್ಸಸ್ ಇದೆಯಲ್ಲ, ಆ ಪ್ರಕೃತಿ ಸಂಪನ್ಮೂಲಗಳು, ಆ ನ್ಯಾಚುರಲ್ ರಿಸೋರ್ಸಸ್ನ ಮ್ಯಾನೇಜ್ ಮಾಡ್ತಕ್ಕಂಥ ಸಾಮರ್ಥ್ಯ ಯಾರಿಗಿದೆ ಅವರು ಕೂಡ ಮಂತ್ರಿಮಂಡಲದಲ್ಲಿ ಇರಬೇಕು. ಅದು ಭೂ ಸಂಪತ್ತಿರಬಹುದು, ಅಥವಾ ಜಲ ಸಂಪತ್ತಿರಬಹುದು, ಅಥವಾ ವನ್ಯ ಸಂಪತ್ತಿರಬಹುದು, ಖನಿಜ ಸಂಪತ್ತಿರಬಹುದು.
ಜಲಸಂಪತ್ತಿರಬಹುದು,
ಈ ಸಂಪತ್ತುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ತಕ್ಕಂಥ, ಯಾಕೆಂದರೆ ಇವುಗಳಲ್ಲಿ ವ್ಯತ್ಯಾಸ ಆಯಿತು ಅಂತಂದರೆ ಯಾರೋ ಎಲ್ಲೋ ನುಂಗ್ಬಿಡ್ತಾರೆ, ಮಿಕ್ಕವ್ರ ಕಥೆ ಏನು ನಮಗೆ ಗೊತ್ತಾಗೋದಿಲ್ಲ, ಅದರ ಲಾಭ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಸಿಕ್ಕೋದಿಲ್ಲ.
ಗೊತ್ತಾಗಲ್ಲ. ಆಮೇಲೆ ಅತಿಯಾದ ಬಳಕೆ ಅಥವಾ ದುರ್ಬಳಕೆಯನ್ನು ತಡೆಯುವ ಬಲ್ಲಂತಹ ಶಕ್ತಿ ಮ್ಯಾನೇಜ್
ಅದೇ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಅದರಲ್ಲಿ ರಿನ್ಯೂಯಬಲ್ ಸೋರ್ಸ್ ಅಂತಿರುತ್ತೆ, ಮತ್ತು ನಾನ್ ರಿನ್ಯೂಯಬಲ್ ಸೋರ್ಸ್ ಅಂತಿರುತ್ತೆ.
ನಾನ್
ಕೆಲವು ಮತ್ತೆ ಹೊಂದಿಸ್ಕೋಬಹುದು, ಕೆಲವು ಹೊಂದಲ್ಲ. ಇವನ್ನೆಲ್ಲ ಆಲೋಚನೆ ಮಾಡಿ ಅದನ್ನು ವ್ಯವಸ್ಥೆಗೊಳಿಸ್ತಕ್ಕಂಥವರೆಲ್ಲ ಅವರು ವಿಶ್ವದೇವ ನೇತ್ರಾಹ ಅಂತ. ಅಂತಹ ಸಂಪನ್ಮೂಲಗಳನ್ನು ವ್ಯವಸ್ಥೆಗೊಳಿಸ್ತಕ್ಕಂತಹ ಸಾಮರ್ಥ್ಯ ಯಾರಿಗಿದೆ ಅಂಥವರು ಮಂತ್ರಿಮಂಡಲದಲ್ಲಿರಬೇಕು. ಆಗ ಪ್ರಕೃತಿ ಸಂಪತ್ತು ಉಳಿಯುತ್ತೆ, ಬೆಳೆಯುತ್ತೆ, ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗುತ್ತೆ. ನೀ ಹೇಳಿದ ದುರ್ಬಳಕೆ ಆಗೋದಿಲ್ಲ.
ಆಗಲ್ಲ. ಅಲ್ಲಿಗೆ ಅಗ್ನಿನೇತ್ರ, ಯಮನೇತ್ರ, ವಿಶ್ವದೇವ್ ನೇತ್ರ.
ಹ್ಮ್ ಯಮನೇತ್ರ, ವಿಶ್ವದೇವ ನೇತ್ರ ಅಂತ.
ಹಾ
ಮುಂದಿಂದು ಮಿತ್ರಾವರುಣ ನೇತ್ರ ಮತ್ತು ಮರುನೇತ್ರ ಅಂತ. ಇದೆರಡೂ ಕೂಡ ಒಬ್ಬರಲ್ಲೇ ಹೇಳಿರ್ತಕ್ಕಂಥದ್ದಿದೆ. ಮಿತ್ರ ವರುಣ ನೇತ್ರ ಅಂದರೆ ಯಾರು ನಮ್ಮ ಸ್ನೇಹಿತರು ಮತ್ತು ಯಾರನ್ನು ನಾವು ನಿವಾರಿಸಿಕೊಳ್ಳಬೇಕು, ಅಂದರೆ ನಮ್ಮ ಯೋಜನೆ, ಯೋಚನೆಗಳು, ಕಾರ್ಯಗಳಿಗೆ ಯಾರಿಂದ ನಮಗೆ ಅಡ್ಡಿ ಆಗಬಹುದು.
ಹ್ಮ್ ಹ್ಮ್
ಇದು ವ್ಯಕ್ತಿದ್ವೇಷದ ಮೇಲೆ ಲೆಕ್ಕ ಹಾಕ್ತಕ್ಕಂಥದ್ದಲ್ಲ. ಇದು ಕೆಲವರು ಕಾರಣಾಂತರಗಳಿಂದ ಸರಿಯಾಗಿ ಆಲೋಚನೆ ಮಾಡೋದಕ್ಕಾಗೋದಿಲ್ಲ, ಸಮಾಜದ ಪ್ರಗತಿಗೆ ಕಾರಣವಾಗಿರ್ತಕ್ಕಂಥ ಯೋಜನೆಗಳನ್ನ ವೃಥ ವಿರೋಧ ಮಾಡ್ತಕ್ಕಂಥ, ಅಡ್ಡಿ ಮಾಡ್ತಕ್ಕಂಥವ್ರಿದ್ದಾರೆ.
ಗೊತ್ತಾಯ್ತು ಗೊತ್ತಾಯ್ತು.
ಅವ್ರನ್ನ ಹೇಗೆ ನಿವಾರಿಸಿಕೊಳ್ಳಬೇಕು ಅಂದರೆ ಅವರ ಅಡ್ಡಿ ನಮಗೆ ಆಗದೇ ಇರೋ ರೀತಿಯಲ್ಲಿ ಹೇಗೆ ಪ್ರತಿಬಂಧಕ ಒಡ್ಡಬೇಕು.
ಅಂದ್ರೆ ಈ ಪಾಲಿಸಿ ಮ್ಯಾಟರ್ ಅಂತ ಏನಿದೆ ಅದು ನಿಶ್ಚಯವಾದ್ಮೇಲೆ ಅದಕ್ಕೆ ವಿರುದ್ಧ ಧ್ವನಿ ಬಂದ್ರೆ ಅದನ್ನ ಹೇಗೆ ನಿವಾರಿಸ್ಕೊಳ್ಬೇಕು,
ಹಾ, ಆ ಧ್ವನಿಯಲ್ಲಿ ಸತ್ಯಾಂಶ ಇದ್ದರೆ ಸ್ವೀಕರಿಸಬೇಕು, ಅದು ಬೇರೆ ವಿಚಾರ.
ಸ್ವೀಕರಿಸ್. ಗೊತ್ತಾಯ್ತು ಗೊತ್ತಾಯ್ತು.
ಹಾ,
ಹಾ, ಸರಿಯಾದ ಒಂದು ಬೇಕು.
ಧ್ವನಿ ಇದ್ದರೆ ಅದು ಬೇಕು ನಮಗೆ.
ಹಾ, ಇಲ್ಲ ಅಂದ್ರೆ ಹಾ
ಆದರೆ ಯಾವ್ಯಾವುದೋ ಕಾರಣದಿಂದ ಸುಮ್ಮನೆ ಒಂದು ಒಡಕು ಧ್ವನಿಗಳು ಬರುವಂಥ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡಿಕೊಂಡು ಯೋಜನೆ ಮುಂದಕ್ಕೆ ಹೋಗಬೇಕಾಗತ್ತೆ.
ನಿವಾರಣೆ. ಗೊತ್ತಾಯ್ತು.
ಅದನ್ನು ಗುರುತಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ಯಾರಿಗಿದೆ ಅವರು ಮಿತ್ರ ವರುಣ ನೇತ್ರಾಹ ಅಂತ. ಇದನ್ನ ಗುರುತಿಸ್ಕೊಂಡು ಕೆಲಸ ಮಾಡಬೇಕಾದ್ರೆ ಅವರು ತ್ಯಾಗಜೀವಿಗಳಾಗಿರ್ಬೇಕು. ಯಾಕೆಂದರೆ ಇದು ಸ್ವಲ್ಪ ರಿಸ್ಕಿ ಕೆಲಸ, ಅಪಾಯದ ಕೆಲಸ. ಹಾಗಾಗಿ ಏನಾಗುತ್ತೆ, ಅವರು ಒಂದು ವೇಳೆ ಈ ಕೆಲಸವನ್ನು ಮಾಡುವಾಗ ನಮಗೆ ಒಂಚೂರು ಅಪಾಯವಾದರೆ ಅಥವಾ ನಮ್ಮ ಜೀವಕ್ಕೆ ಯಾವುದೋ ಒಂದು ಸಂದರ್ಭದಲ್ಲಿ ಅಪಾಯವಾಗುತ್ತಪ್ಪ ಅನ್ನೋಂಥದ್ದು ಇದ್ರೂ ಕೂಡ ನನ್ನವೇ ಸಮಾಜದ ಹಿತಕ್ಕೆ, ರಾಷ್ಟ್ರದ ಹಿತಕ್ಕೆ ನಮ್ಮ ಜೀವ ಬೇಕಿದ್ರೆ ಹೋಗಲಿ ಅನ್ನುವ ಧೋರಣೆಯಲ್ಲಿ ಅವರಿದ್ದರೆ ಮಾತ್ರ ಈ ಕೆಲಸ ಸಮರ್ಥವಾಗಿ ಮಾಡೋಕ್ಕಾಗತ್ತೆ.
ಅಣ್ಣ, ಇದಕ್ಕೆ ಇವತ್ತಿನ ಸಂದರ್ಭದ ವಿವರಣೆ ಅಥವಾ ವ್ಯಾಖ್ಯಾನ ಕೊಡಬಹುದು ಅಂದರೆ, ಯಾವುದೋ ಒಂದು ಒಂದು ಪಾಲಿಸಿ ಮ್ಯಾಟರ್ ಹಿಂಗಿದೆ, ಯಾವುದೋ ಒಂದು ಲಾಬಿ ಅದು ಬೇಡ, ಅಂಥದ್ದೊಂದು ನಿರ್ಣಯ ಆಗೋದು ಬೇಡ ಅನ್ನುವ ಒತ್ತಡ ತರ್ತಿದೆ.
ಹ್ಮ್
ಅವರ ಯಾವ ಒತ್ತಡಕ್ಕೂ ಹೆದರದ ಮಣಿಯದಂಥವರು ಬೇಕು.
ಹ್ಮ್ ಅವ್ರು ಏನು ಕರೀತಾರೆ, ಮರುನ್ನೇತ್ರಾಹ ಅಂತ. ಈ ಮಿತ್ರಾವರುಣ ನೇತ್ರಾಹ ಅನ್ನೋರಿಗೆ ಇನ್ನೊಂದು ಹೆಸರು ಮರುನ್ನೇತ್ರಾಹ ಅಂತ.
ಮರುನೇತ್ರ
ಮರುತರು ಅಂತ. ಮರುತರು ಅಂತಂದ್ರೆ ಯಾರು ತಮ್ಮ ಜೀವದ ಹಂಗನ್ನು ತೊರೆದು ಒಂದು ನಿತ್ಯಕ್ಕೋಸ್ಕರ, ಒಂದು ಜೀವದ ಹಂಗನ್ನು ತೊರೆದು ಒಂದು ಸತ್ಯಕ್ಕೋಸ್ಕರ ಕಾರ್ಯೋನ್ಮುಖರಾಗ್ತಾರೆ, ಅವರನ್ನ ಮರುತ್ತುಗಳು ಅಂತ ಕರೀತಾರೆ. ಹುತಾತ್ಮರು ಅಂತ ಕೂಡ ನಾವು ಬಳಸಬಹುದು ಅದನ್ನು ಬೇಕಿದ್ರೆ. ಅಂದ್ರೆ ತಮ್ಮ ಎಲ್ಲವನ್ನೂ ಕೂಡ ಸಮಾಜಕ್ಕೋಸ್ಕರ ಕೊಟ್ಬಿಟ್ಟಿದ್ದಾರೆ ಅಂತ. ಅದನ್ನೇ ನಾವು ಈ ಇಂಗ್ಲೀಷಲ್ಲಿ ಮಾರ್ಟಿರ್ ಅಂತ ಮಾಡಿರೋದು, ಮರುತ್ ಮಾರ್ಟಿರ್, ಆ ಹತ್ತಿರದನ್ನು ಗಮನಿಸ್ಕೋಬಹುದು.
ಮಾಡ್ಟೆ
ಇಂತಹ ಯಾವ ಮರುನೇತ್ರಾಹ ಇದ್ದಾರೆ ಅಥವಾ ಮಿತ್ರಾವರುಣ ನೇತ್ರ ಇದ್ದಾರೆ, ಅವರೂ ಕೂಡ ನಮ್ಮ ಮಂತ್ರಿಮಂಡಲದಲ್ಲಿ ಇರಬೇಕವರು. ಆಮೇಲಿಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಸೋಮನೇತ್ರಾಹ ಅಂತ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ.
ಏನು
ಸೋಮನೇತ್ರಾಹ ಅಂತಂದರೆ ಯಾರು ಸಾರಾಸಾರ ವಿವೇಕವನ್ನು ಬಿಡಿಸಬಲ್ಲರು ಮತ್ತು ಯಾರು ಆಧ್ಯಾತ್ಮ ಸಾಧನೆಯನ್ನು ಮಾಡಿ ಆಧ್ಯಾತ್ಮಿಕ ದಾರಿಯಲ್ಲಿ, ಆ ಸ್ಪಿರಿಚುವಲ್ ಫೀಲ್ಡ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸಮರ್ಥರಾಗಿರ್ತಕ್ಕಂಥವ್ರು ಕೂಡ ನಮ್ಮ ಮಂತ್ರಿಮಂಡಲದಲ್ಲಿ ಇರಬೇಕು ಅಂತ.
ಸಾರಾ ಹಾ ಕಾವಿಧಾರಿಗಳೆಲ್ಲ ಬಂದು ಸೇರಬೇಕು, ಮಂತ್ರಿಮಂಡಲದಲ್ಲಿ ಇರಬೇಕು ಅಂತನಾ ಇದರ ಅರ್ಥ?
ಅಲ್ಲಿ ಸಾರಾಸಾರ ವಿವೇಕ ಮತ್ತು ಆಧ್ಯಾತ್ಮದ ವಿಚಾರದಲ್ಲಿ ಸ್ಪಷ್ಟವಾದಂತಹ ತಿಳುವಳಿಕೆ ಇರತಕ್ಕಂಥ ಕಾವಿ ಅನ್ನೋ ವಿಚಾರನ ಹೇಳಿಲ್ಲ. ಅಥವಾ ಈ ಸ್ಪಿರಿಚುಯಾಲಿಟಿ ಅನ್ನೋದನ್ನು ಮಾರಾಟ ಮಾಡ್ತಕ್ಕಂಥ ಎಷ್ಟೋ ಜನರಿದ್ದಾರಲ್ಲ, ಅವ್ರ ವಿಚಾರವನ್ನು ಕೂಡ ಹೇಳ್ತಾ ಇಲ್ಲ.
ಹಾಂ,
ನಿಜವಾದಂಥ ಆಧ್ಯಾತ್ಮ, ಆಧ್ಯಾತ್ಮನ ಶಬ್ದದ ಅರ್ಥ ಮೂಲದಲ್ಲಿ ಅಧಿ ಪ್ಲಸ್ ಆತ್ಮ ಅಂತ. ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಆತ್ಮವು ಕೇಂದ್ರ ಬಿಂದುವಾಗಿದ್ದರೆ ಅದು ಅಧಿ ಆತ್ಮ, ಅಧ್ಯಾತ್ಮ ಅಂತ ಅನ್ನಿಸ್ಕೊಳ್ಳುತ್ತೆ.
ಅಲ್ಲ, ಇವತ್ತು ನಮ್ದು ಅಷ್ಟು ಸಂಕುಚಿತ ದೃಷ್ಟಿಕೋನ ಆಗ್ಬಿಟ್ಟಿದೆಯಲ್ಲ. ಆಧ್ಯಾತ್ಮ ದೃಷ್ಟಿಕೋನ ಅಂದ್ರೆ ಅದು ಯಾರೋ ಒಬ್ರು ದಾರ್ಶನಿಕರು ಅಥವಾ ಯಾವುದೋ ಒಂದು ಮಠಾಧಿಪತಿ, ಈ ಥರದ ಒಂದು ಭಾವನೆಯಲ್ಲಿ ಇದ್ಬಿಟ್ಟಿದ್ದೀವಿ ಅಲ್ಲ.
ಹ್ಮ್ ಆ ಅರ್ಥ ಅಲ್ಲ ಅಂತ.
ಹಾ,
ಅಂದರೆ ಭೌತಿಕವಾಗಿ ಆಲೋಚನೆ ಮಾಡ್ತಕ್ಕಂಥದ್ದೆಲ್ಲ ಒಂದಷ್ಟು ವಿಚಾರಗಳು ಹೇಳಾಯಿತು.
ಹಾಗೆಯೇ ಭೌತಿಕವಲ್ಲದ ಆತ್ಮನ ಉನ್ನತಿಗೋಸ್ಕರವಾಗಿ ಕೆಲಸ ಮಾಡ್ತಕ್ಕಂಥ, ಮಾರ್ಗದರ್ಶನ ಕೊಡ್ತಕ್ಕಂಥ ಜನರಿದ್ದಾರಲ್ಲ, ಅಂಥವರು ಕೂಡ ನಮಗೆ ಬೇಕು. ಅವರು ಈ ಭೌತಿಕ ಸಂಪತ್ತಿನ ಮೇಲೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವಲಂಬಿತರಾಗಿರ್ತಾರೆ. ಮಿಕ್ಕಂತೆ ಆತ್ಮನ ಉನ್ನತಿಗೆ, ಆತ್ಮನಿಗೆ ಒಳ್ಳೆಯ ಸಂಸ್ಕಾರ ಕೊಡೋದಕ್ಕೆ ಯಾವ್ಯಾವ ವಿಚಾರಗಳಾಗಬೇಕು, ಇದ್ರ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ಅದು ನಿಜವಾದಂಥ ಆಧ್ಯಾತ್ಮ. ಅದು ಈ ಆಧ್ಯಾತ್ಮದ ಹಾದಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಯಾರಿದ್ದಾರೆ, ತ್ಯಾಗಜೀವಿಗಳು ಯಾರಿದ್ದಾರೆ, ಸೋಗ್ ಹಾಕ್ತಕ್ಕಂಥ ಜನ ಅಲ್ಲ, ತ್ಯಾಗಜೀವಿಗಳು ಯಾರಿದ್ದಾರೆ ಅಂತಹವರು, ಮತ್ತು ಜಗತ್ತಿನ ಹಿತವನ್ನು ಬಯಸ್ತಕ್ಕಂಥವ್ರು ಯಾರಿದ್ದಾರೆ ಅವರು ಕೂಡ ನಮಗೆ ಮಂತ್ರಿಮಂಡಲದಲ್ಲಿ ಇರಬೇಕು. ಅವರು ಸೋಮನೇತ್ರಾಹ ಅಂತ. ಈಗ ಇಂತಹ ಜನರನ್ನು ನಾವು ಅವರ ಸಾಮರ್ಥ್ಯದ ಆಧಾರದ ಮೇಲೆ ತಗೊಂಡು ಒಂದು ಸಮಿತಿಯನ್ನು ನಾವು ರಚನೆ ಮಾಡಿದ್ದಾದರೆ ಅವರ ನೇತೃತ್ವದಲ್ಲಿ ಯೋಜನೆಗಳು, ಅದರ ಕಾರ್ಯರೂಪ ಮತ್ತು ಪ್ರಕೃತಿಯ ಸಂಪತ್ತು ಉಳಿತಕ್ಕಂತಹದ್ದು, ಮಿತ್ರರು ಯಾರು, ಇದಕ್ಕೆ ಅಡ್ಡಿ ಮಾಡ್ತಕ್ಕಂಥವ್ರು ಯಾರು, ಮತ್ತು ಕೇವಲ ಭೌತಿಕ ಅಷ್ಟೇ ಅಲ್ಲ ಆಧ್ಯಾತ್ಮಿಕವಾದಂಥ ಮಾರ್ಗದರ್ಶನವೂ ಕೂಡ ಹೇಗೆ ಸಿಕ್ಕತ್ತೆ, ಸಮಾಜ ಹೇಗಾಗತ್ತೆ.
ಆಧ್ಯಾತ್ಮಿಕ.
ಸುಮ್ಮನೆ ಒಂದೇ ಮಾತಲ್ಲಿ ಹೇಳೋದಾದರೆ ಈ ವೆಲ್ಫೇರ್ ಸೊಸೈಟಿ ಅಂತ ನಾವು ಕರಿತೇವೆ, ಅಂದರೆ ಒಂದು ಕಲ್ಯಾಣಕರವಾಗಿರ್ತಕ್ಕಂಥ ಸಮಾಜ ಅಂತ ಅದರ ನಿರ್ಮಾಣ ಆಗುತ್ತೆ. ಇಷ್ಟು ಅದ್ಭುತವಾದಂಥ ವಿಚಾರವನ್ನು ನಮಗೆ ಯಜುರ್ವೇದ ತಿಳಿಸುತ್ತೆ. ಬಹುಶಃ ಇವತ್ತಿನ ಪರಿಸ್ಥಿತಿ ನೋಡಿದರೆ ಇದು ಏನೋ ಅಲ್ಲೆಲ್ಲೋ ಇದೆ ಅಂತ ನಮ್ಗೆ ಅನ್ನಿಸಬಹುದು. ಆದರೂ ಕೂಡ
ಅಲ್ಲ ಅಲ್ಲ ಅಣ್ಣ, ಇದನ್ನೇ ಹೇಳಕ್ ಬಂದೆ. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಇದು ಸ್ವಲ್ಪ ವಿಪರೀತವಾದ ಆದರ್ಶ ಅಂತ ಅನ್ಸಲ್ವಾ?
ಅಂದರೆ ಒಂದು ಗುರಿ ಬೇಕು ನಮಗೆ. ಆ ಗುರಿಯನ್ನು ಇಟ್ಕೊಂಡು ಈ ಗುರಿಯ ಸಾಧನೆ ಮಾಡೋದಕ್ಕೆ ಏನೆಲ್ಲ ಯೋಜನೆಗಳು ಬೇಕು ಯೋಜನೆಗಳು ಬೇಕು ಅಥವಾ ಇವತ್ತಿನ ವ್ಯವಸ್ಥೆಯಲ್ಲಿ ಏನೇನು ಮಾರ್ಪಾಟುಗಳು ಬೇಕು, ಅದನ್ನೆಲ್ಲ ನಾವು ಮಾಡ್ಕೋತಾ ಹೋದರೆ ಸಾಧ್ಯ ಆಗುತ್ತೆ. ಈಗ ಮಾರ್ಪಾಟು ಅನ್ನುವಾಗ ಒಂದು ಎರಡು ವಿಚಾರವನ್ನು ನಾವು ವಿಮರ್ಶೆ ಮಾಡ್ಕೋಬಹುದು. ಒಂದೇನಾಗುತ್ತೆ, ಇವತ್ತಿನ ಚುನಾವಣೆಯೊಳಗೆ ಮತ ಚಲಾಯಿಸೋದಕ್ಕೆ ಹೋಗ್ತಾರೆ, ಅಲ್ಲೊಂದು ಎಂಟೋ ಹತ್ತು ಜನ ಅಭ್ಯರ್ಥಿಗಳಿರ್ತಾರೆ, ಅವರಲ್ಲೇ ಒಬ್ಬರನ್ನ ಆರಿಸ್ಬೇಕು ನಾವು.
ಹೌದು ಹೌದು
ಈ ಥರದ ಒಂದು ಇಕ್ಕಟ್ಟಿದೆ.
ಹೌದು ಹೌದು
ಯಾವುದೋ ಕಾರಣಕ್ಕೆ ನಮಗೆ ಈ ಹತ್ತು ಜನ ಅಭ್ಯರ್ಥಿಗಳು ಕೂಡ ಈ ಪ್ರಜಾಪ್ರತಿನಿಧಿಗಳಾಗೋದಕ್ಕೆ ಅರ್ಹರಲ್ಲ ಅಂತ ನನ್ನ ಮನಸ್ಸಿಗೆ ಬಂದರೆ ಅದಕ್ಕೊಂದು ಮತ ಹಾಕೋದಕ್ಕೆ ಅವಕಾಶ ಇಲ್ಲ ಇವಾಗ ನಾನು.
ಅರ್ಹರಲ್ಲ. ಸರಿ. ಹ್ಮ್, ಹೌದಲ್ಲ.
ಅಂದರೆ ಎಷ್ಟು ಜನ ಅಭ್ಯರ್ಥಿಗಳಿರ್ತಾರೆ ಪ್ಲಸ್ ಕೊನೆಯಲ್ಲಿ ಮೇಲಿನವರು ಯಾರೂ ಕೂಡ ಪ್ರಜಾಪ್ರತಿನಿಧಿಗಳಾಗೋದಕ್ಕೆ ಅರ್ಹರಲ್ಲ ಅಂತ ನನ್ನ ಮತ ಅಂತ ಹೇಳಿ ಹಾಕೋದಕ್ಕೊಂದು ಅವಕಾಶ ಇರಬೇಕು ಒಂದು.
ಪ್ಲೇ
ಎರಡನೇದು, ಆ ರೀತಿಯ ಮತವೇ ಬಹುಮತವನ್ನು ಪಡೆದಿದ್ದಾದರೆ ಮರು ಚುನಾವಣೆ ಆಗಬೇಕು ಮತ್ತು ಈಗಾಗಲೇ ಯಾರೋ ಒಂದ್ಸಲ ಸ್ಪರ್ಧಿಗಳಿದ್ದಾರೆ ಅವರಿಗೆ ಮತ್ತೆ ಸ್ಪರ್ಧಿಸೋದಕ್ಕೆ ಅವಕಾಶ ಇರಬಾರದು. ಈ ತರಹದ ಒಂದು ಚುನಾವಣೆಯಲ್ಲಿ ಒಂದು ಮಾರ್ಪಾಟನ್ನು ತರಬೇಕಂತ ಅವಶ್ಯಕತೆ ಇದೆ. ಇನ್ನೊಂದೇನು ಅಂತಂದರೆ, ಆಯ್ಕೆ ಮಾಡ್ತೀವಿ, ಪ್ರಜಾಪ್ರತಿನಿಧಿಗಳನ್ನ ಕಳಿಸ್ಬಿಡ್ತೀವಿ ನಾವು.
ಅವರು ಅಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಲ್ಲ ಅಥವಾ ಅವರು ನಿಜವಾಗ್ಲೂ ನಮ್ಮನ್ನು ಪ್ರತಿನಿಧಿಸ್ತಾ ಇಲ್ಲ, ನಮ್ಮ ಸಮಸ್ಯೆಗಳನ್ನು ನೋಡ್ತಾ ಇಲ್ಲ ಅಂತಂದರೆ ನಾವು ಕೈ ಕಟ್ಟಿ ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ.
ಹೌದು ಹೌದು ಹೌದು
ಇವರು ಆವತ್ತಿನ ದಿವಸ ಆಯ್ಕೆ ಮಾಡಿ ಕಳಿಸಿದ್ದೀವಿ, ಇವತ್ತು ನಮಗೆ ಇವ್ರ ಬಗ್ಗೆ ಯಾವುದೇ ಸಮಾಧಾನ ಇಲ್ಲ, ಇವರು ವಾಪಸ್ ಬರಲಿ ಅಂತ ಹೇಳಿ ಅವ್ರನ್ನ ಹಿಂದಕ್ಕೆ ಯಾವತ್ತೇ ಕೂಡ ಕರೆಸೋದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಆಗಬೇಕು. ಅದಕ್ಕೆ ಒಂದು ರೂಪುರೇಷೆಯನ್ನು ನಾವು ಕೊಡಬೇಕು. ಈ ತರಹದ ಕೆಲವಾರು ಮಾರ್ಪಾಟುಗಳನ್ನು ನಾವು ಮಾಡಿದಾಗ ಏನಾಗುತ್ತೆ, ಈ ಆದರ್ಶವನ್ನು ನಾವು ಸಾಧನೆ ಮಾಡೋದಕ್ಕೆ ಹತ್ತಿರ ಇರ್ತೇವೆ.
ಹತ್ರ
ಪಕ್ಷ ರಾಜಕೀಯ ತೆಗಿಬೇಕು, ಸಾಮರ್ಥ್ಯದ ಆಧಾರದ ಮೇಲೆ ವ್ಯಕ್ತಿಗಳನ್ನು ಆರಿಸ್ತಕ್ಕಂಥದ್ದಾಗಬೇಕು.
ಅರಸುವ. ಹಾಂ ಹಾಂ.
ಇದೆಲ್ಲ ಸಣ್ಣ ಪುಟ್ಟ ಮಾರ್ಪಾಟುಗಳು, ಅಸಾಧ್ಯವೇನಲ್ಲ. ಮಾಡ್ತು ಅಂತಾದರೆ ಈ ಚುನಾವಣೆಯಿಂದ ಹಿಡಿದು ಆ ಸಮಿತಿಯ ರಚನೆ ಆಗೋವರೆಗೂ ಕೂಡ ನಮಗೆ ಯೋಗ್ಯರ ಸಂಖ್ಯೆ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ, ಸಮಾಜ ಸುಧಾರಣೆ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅಯ್ಯೋ ಇದು ಆದರ್ಶ ಆಗಲ್ಲ ಅಂತಂದ್ಬಿಟ್ರೆ ಮತ್ತೆ ಇರೋ ಕಡೆ ಇದ್ಬಿಡ್ತೀವಿ, ಯಾವುದೇ ಮಾರ್ಪಾಟಿಗೆ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ.
ಅಲ್ಲ ಅಣ್ಣ, ಇದು ನೀವು ಹೇಳಿದ್ ಚೆನ್ನಾಗಿದೆ. ಆದರೆ ನಾವು ಚುನಾವಣೆ ಮಾಡ್ತಿರೋದೇ ಯಾರನ್ನೋ ಗೆಲ್ಲಿಸಲಿಕ್ಕೆ ಅಥವಾ ಯಾರನ್ನೋ ಚುನಾಯಿಸಲಿಕ್ಕೆ. ಇವರು ಯಾರೂ ಅರ್ಹರಲ್ಲ ಅನ್ನುವ ಒಂದು ಆಪ್ಷನ್ ಸಹ ಕೊಟ್ಬಿಟ್ರೆ ಯಾರನ್ನೋ ಗೆಲ್ಲಿಸೋಕ್ಕಾಗಲ್ಲ, ಹಾಗಾಗಿ ಇದನ್ನ ನಾವು ಕೊಡಲ್ಲ ಅಂತ ಹೇಳ್ತಾರೆ.
ಗೆಲ್ಸಕ್ಕಾಗಲ್ಲ ಅಂತಂದ್ರೆ ಇರುವವರಲ್ಲಿ ನಮಗೆ ವಿಶ್ವಾಸ ಇಲ್ಲ ಅಂತ ಅಷ್ಟೇ ಹೊರತು ಮತ್ತೆ ಹೊಸ ಸ್ಪರ್ಧಿಗಳು ಬಂದಾಗ ಅದರಲ್ಲಿ ಯಾರೋ ಒಬ್ಬರು ನಮಗೆ ಆಯ್ಕೆಗೆ ಅರ್ಹರಾಗಿರಬಹುದು, ನಮ್ಮ ವಿಶ್ವಾಸ ಗಳಿಸ್ತಕ್ಕಂಥವ್ರಾಗಬಹುದು. ಇದನ್ನು ನಾವು ಗಮನಿಸ್ಕೊಂಡು ಮಾಡಬೇಕು. ಮತ್ತು ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಮಾತು ಬರುತ್ತೆ, ಅದು ಸಭಾಚಮ ಸಮಿತಿಶ್ಚ ಅವತಾಂ ಅಂತ ಹೇಳಿ ಒಂದು ಅಥರ್ವದ ಮಂತ್ರದಲ್ಲಿ ಬರುತ್ತೆ. ಅಂತಂದರೆ ಸಭೆಯು ಅಂದರೆ ಈ ಪ್ರತಿನಿಧಿಗಳೆಲ್ಲ ಇರ್ತಕ್ಕಂಥದ್ದು ಮತ್ತು ಅವರಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಆ ಸಭಾ ನಾಯಕ ಮತ್ತು ಮಂತ್ರಿಮಂಡಲ, ಅದೇ ಸಮಿತಿ, ಈ ಎರಡೂ ಕೂಡ ನನ್ನನ್ನು ನಮ್ಮನ್ನು ರಕ್ಷಿಸಲಿ.
ಹೌದು, ಸಮಿತಿ.
ನಮ್ಮ ಉದ್ದೇಶನೇ ಅದು. ಏನೋ ಮಾಡಿ ಕಳಿಸ್ಬಿಟ್ವಿ, ಅವ್ರೇನೋ ಮಾಡಿದ್ರು ಅದರಿಂದ ನಮಗೆ ರಕ್ಷಣೆ ಸಿಕ್ತೋ ಇಲ್ವೋ ಈ ಥರದ ವಿಚಾರ ಇಲ್ಲ. ನಮ್ಮ ರಕ್ಷಣೆಗೋಸ್ಕರನೇ ಮತ್ತು ನಮ್ಮ ಹಿತ ಸಾಧನೆಗೋಸ್ಕರ ಇವ್ರನ್ನೆಲ್ಲ ಆರಿಸಿ ಕಳಿಸಿರ್ತಕ್ಕಂತಹದ್ದು ಅನ್ನೋದು ನಮಗೂ ಸ್ಪಷ್ಟ ಇರಬೇಕು, ಆ ಸಭೆಗೆ ಸಮಿತಿಗೆ ಹೋಗಿ ಸೇರಿದವರು ಕೂಡ ಸ್ಪಷ್ಟ ಇರಬೇಕು. ಈ ಸ್ಪಷ್ಟತೆ ಬರಲಿ ಅನ್ನುವಂಥ ಮಾತನ್ನು ಒತ್ತಿ ಹೇಳುತ್ತೀವಿ.
ಅಣ್ಣ, ಈ ಸನ್ನಿವೇಶದಲ್ಲಿ ಒಂದು ಮುಖ್ಯ ಪ್ರಶ್ನೆ ಬರುತ್ತೆ.
ಹ್ಮ್
ಇದಕ್ಕೆ ಉತ್ತರ ಬಹುಶಃ ಇವತ್ತು ನಾವು ಏನು ಅವ್ಯವಸ್ಥೆ ದುರವಸ್ಥೆ ಎದುರಿಸ್ತಿದ್ದೀವೋ ಅದಕ್ಕೆ ಮಾರ್ಗದರ್ಶಕ ಆಗ್ಬೋದು ಏನು.
ಹ್ಮ್
ಹೀಗೆ ನೀವು ಹೇಳಿದ್ರಿ, ಒಂದು ಸಮಿತಿ ಕೆಲಸ ಮಾಡುತ್ತೆ, ಒಂದು ಸಭಾ ನಾಯಕ ಕೆಲಸ ಮಾಡ್ತಾನೆ ಅಂತ. ಅಕಸ್ಮಾತ್ ಅವ್ರು ಕೆಲಸ ಮಾಡ್ತಿರೋ ರೀತಿ ಸರಿ ಇಲ್ಲ ಅನ್ನೋದಾದ್ರೆ ಅವರನ್ನ ವಾಪಸ್ಸು ಕರೆಸುವ ಅಥವಾ ಆ ಜವಾಬ್ದಾರಿ ನಿರ್ವಹಣೆಯಿಂದ ಅವರನ್ನ ಮುಕ್ತಗೊಳಿಸುವಂತ ಒಂದು ಅವಕಾಶ ಇತ್ತಾ?
ಹೀಗೆ ಅರ್ಥ ಮಾಡ್ಕೋಬೇಕು. ಅಂದರೆ ಈಗ ಯಾವ ರೀತಿಯಲ್ಲಿ ಚುನಾವಣೆ ನಡಬೇಕು, ಸಭಾ ಪ್ರತಿನಿಧಿಗಳಿರಬೇಕು, ಸಮಿತಿ ಇರಬೇಕು, ಅವರ ಯೋಗ್ಯತೆ ಏನಿರಬೇಕು, ಇವೆಲ್ಲ ನೋಡಿದ್ವಲ್ಲ.
ಹ್ಮ್ ಹೌದು.
ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಏನಾಗುತ್ತೆ, ಅವರನ್ನು ಹಿಂದಕ್ಕೆ ಕರೆಸೋದು ಏನಂತ ಕಷ್ಟ ಆಗೋದಿಲ್ಲ. ಅಂದರೆ ಅವರು ಯಾವ ಒಂದು ಸಮಾಜವನ್ನು ಅಥವಾ ಯಾವ ಒಂದು ಗುಂಪನ್ನು ಪ್ರತಿನಿಧಿಸ್ತಾರೆ, ಆ ಗುಂಪಿನಲ್ಲಿರ್ತಕ್ಕಂಥವ್ರು ಯಾಕೋ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಒಂದು ಆಕ್ಷೇಪಣೆಗೆ ಎತ್ತಿದ ತಕ್ಷಣ ಅವರು ಆತ್ಮ ಪರಿಶೀಲನೆ ಮಾಡಿಕೊಂಡು ಆತ್ಮಸಾಕ್ಷಿ ಜಾಗೃತವಾಗಿ ಹೌದಪ್ಪ ಹಾಗಾದ್ರೆ ಸರಿ ನಾನು ಬಿಟ್ಟೆ ಅಂತ ಬರ್ತಕ್ಕಂಥದ್ದು. ಅಂದರೆ ಅವರಿಗೆ ಅಧಿಕಾರದ ಲಾಲಸೆ ಇಲ್ಲ. ಇಲ್ಲಿ ಎಲ್ಲೇ ನಾವು ನೋಡುವಾಗಲೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು ನನ್ನಿಂದ ಸಮಾಜಕ್ಕೆ ಏನು ಉಪಯೋಗ ಆಗಬಹುದು ಅಂತ.
ಹಾ,
ಉಪಯೋಗ ಆಗ್ತಿಲ್ಲ ಅಂತ ನಾನು ಯಾರನ್ನ ಪ್ರತಿನಿಧಿಸ್ತಾ ಇದ್ದೇನೆ ಆ ಗುಂಪು ಹೇಳ್ತು ಅಂತ ಆದ್ಮೇಲೆ ಆಯ್ತು ಇಲ್ಲಿ ನನ್ನ ಕೆಲಸ ಇಲ್ಲ ಅಂತ ಹೇಳಿ ಅವರಾಗ ಅವರೇ ಬಿಟ್ಟು ಬರ್ತಕ್ಕಂಥ ವಿಚಾರ ಇದೆಯೇ ಹೊರತು ನಾವೇನೋ ಕೈ ಕಾಲು ಹಿಡಿದವ್ರನ್ನ ಎಳಿಬೇಕು ಅಂತಕ್ಕಂಥದ್ದಿಲ್ಲ. ಆದರೆ ಈ ಮಾರ್ಪಾಟ ಆಗ್ತಕ್ಕಂಥ ಸಂದರ್ಭ ಅದಕ್ಕೊಂದು ವ್ಯವಸ್ಥೆ ಮಾಡಿ ಆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡ್ತಕ್ಕಂಥ ಜನರು ನಮಗೆ ಹೆಚ್ಚೆಚ್ಚು ಸಿಗ್ತಾ ಇದ್ದ ಹಾಗೆ ಬಹಳ ಸುಲಭವಾಗತ್ತೆ, ಏನಂಥ ಕಷ್ಟವೇನಿಲ್ಲ. ಇದು
ನಗೆಯು ಬರುತ್ತಿದೆ, ಎನಗೆ ನಗೆಯು ಬರುತ್ತಿದೆ. ಅಲ್ಲಿರುವಂಥ ವಿವರಣೆ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಏನಾರ ಆಗಲಿ ನಾನು ಮಾತ್ರ ಕುರ್ಚಿ ಬಿಡಲ್ಲ ಅನ್ನುವಂಥ ಒಂದು ಮನೋಭಾವ. ಇಷ್ಟೇನಾ ಇದ್ರ ವಿವರಣೆ, ಅಥವಾ ಇನ್ನೂ ಅಗಾಧವಾಗಿ ಏನೇನೋ ಇದೆಯಾ?
ಇನ್ನೂ ತುಂಬ ಬೇಕಾದಷ್ಟಿದೆ.
ಹಾ,
ಸಮಯದ ಕಾರಣದಿಂದ ಬಹುಶಃ ನಾವು ಇಲ್ಲಿಗೆ ನಿಲ್ಲಿಸ್ಕೊಂಡಿದ್ದು, ಮುಂದಿನ ಸಂಚಿಕೆ ಒಳಗೆ ಇನ್ನಷ್ಟು ವಿಚಾರಗಳು ವಿಮರ್ಶೆ ಮಾಡಬಹುದು.
ಹೌದು, ಆದರೆ ಹಾ ಸರಿ,
ಈ ಎರಡೂ ಸಂಚಿಕೆ ವಿಚಾರಣದ ಒಟ್ಟಿಗೆ ನಾವು ತಗೊಂಡಾಗ ಒಂದು ಸುಭದ್ರವಾಗಿರ್ತಕ್ಕಂತಹ ರಾಜಕೀಯ ವ್ಯವಸ್ಥೆ ಹೇಗೆ ನಿರ್ಮಾಣ ಆಗಬೇಕು, ಹೇಗೆ ಅದು ನಮಗೆ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸಿಗುತ್ತೆ. ಅದನ್ನು ಗುರಿಯಾಗಿಟ್ಕೊಂಡು ಅದಕ್ಕೆ ಕೆಲಸ ಮಾಡಬಹುದು.
ಖಂಡಿತ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.